ನಮ್ಮ ವಿಭಾಗದಲ್ಲಿ ಸಾಕಷ್ಟು ಬೆಳೆಗಳನ್ನು ಬೆಳೆಯುತ್ತಾರೆ. ರಾಗಿ, ಮೆಕ್ಕೆಜೋಳ, ಬೇಳೆಕಾಳು, ಭತ್ತ, ಕಡಲೆಕಾಯಿ ಮತ್ತು ವಾಣಿಜ್ಯ ಬೆಳೆಗಳನ್ನು ಸಹ ಬೆಳೆಯುತ್ತಾರೆ. ತೆಂಗಿನಕಾಯಿ, ಅಡಿಕೆ, ಕಬ್ಬು, ಹತ್ತಿ.
ಸಾಕು ಸುಮ್ನಿರೇ ಮಾರಾಯ್ತಿ, ನಿಮ್ಮ ವಿಭಾಗದಲ್ಲಿ ಅಷ್ಟೇ ಅಲ್ಲ ಬೆಳೆಗಳಿರೋದು, ನಮ್ಮ ವಿಭಾಗದಲ್ಲಿನೂ ಬೆಳೆಗಳಿವೆ. ಆಹಾರ ಬೆಳೆಗಳು ರಾಗಿ, ಭತ್ತ, ಉದ್ದು, ಹೆಸರು, ಹುರುಳಿಕಾಳು, ಜೋಳ. ಅದಷ್ಟೇ ಅಲ್ಲ, ವಾಣಿಜ್ಯ ಬೆಳೆಗಳನ್ನು ಬೆಳೆಯುತ್ತಾರೆ. ಕಾಫಿ, ಕಬ್ಬು, ತಂಬಾಕು, ಅಡಿಕೆ, ಏಲಕ್ಕಿ, ಕಿತ್ತಳೆ ಹಣ್ಣು, ಪೈನಾಪಲ್, ಗೋಡಂಬಿ. ಅದಷ್ಟೇ ಅಲ್ಲ, ಭಾರತದಲ್ಲಿ ಕಾಫಿಯನ್ನು ಮೊದಲ ಬಾರಿ ಚಿಕ್ಕಮಗಳೂರಿನಲ್ಲಿ ಬೆಳೆಯಲಾಯಿತು.
ಸಾಕು ಸುಮ್ಮನೆ, ನಿಮ್ಮ ಎರಡು ವಿಭಾಗದಲ್ಲಿ ಅಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲೂ ಬೆಳೆಗಳನ್ನು ಬೆಳೆಯುತ್ತಾರೆ. ಪ್ರಮುಖ ಆಹಾರ ಬೆಳೆ ಭತ್ತ. ಅಷ್ಟೇ ಅಲ್ಲ, ವಾಣಿಜ್ಯ ಬೆಳೆಗಳನ್ನು ಕೂಡ ಬೆಳೆಯುತ್ತಾರೆ. ತೊಗರಿ, ಬೇಳೆ, ಕುಸುಬೆ, ಜೋಳ, ಹುರುಳಿ ಇವೆಲ್ಲ ನಮ್ಮ ವಿಭಾಗದ ವಾಣಿಜ್ಯ ಬೆಳೆಗಳು.
ಆಹಾರ ಬೆಳೆ ಮೂರು ವಿಭಾಗಗಳು ಅಷ್ಟೇ ಅಲ್ಲ, ನಮ್ಮ ವಿಭಾಗಗಳು ಅದಾವು. ಅದು ಆಹಾರ ಬೆಳೆಗಳು ಭತ್ತ, ಹತ್ತಿ, ಮೆಕ್ಕೆಜೋಳ, ಬೇಳೆಕಾಳು, ಗೋಧಿ, ಶೇಂಗಾ, ಸಜ್ಜೆ, ಮೆಣಸಿನಕಾಯಿ. ವಾಣಿಜ್ಯ ಬೆಳೆಗಳು ಮಹಾಲಿಂಗಪುರದ ಬೆಲ್ಲ, ಬ್ಯಾಡಗಿ ಮೆಣಸಿನಕಾಯಿ, ಗೋಡಂಬಿ.
ನಮ್ಮ ಭಾಗದ ಅರಣ್ಯ, ವನ್ಯಪ್ರಾಣಿ ಮತ್ತು ರಾಷ್ಟ್ರೀಯ ಉದ್ಯಾನಗಳು. ಶಿವಮೊಗ್ಗ ಜಿಲ್ಲೆಯಲ್ಲಿ ದಟ್ಟ ಅರಣ್ಯವಿದೆ. ಜೋಗಿಮಟ್ಟಿ ಅರಣ್ಯಧಾಮ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಭದ್ರಾ ವನ್ಯಮೃಗಧಾಮ, ಗುಡವಿ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ, ಕಗ್ಗಲಡು ಪಕ್ಷಿಧಾಮ, ರಾಮದೇವರ ಬೆಟ್ಟ ರಣಹದ್ದು ಸಂರಕ್ಷಣಾಧಾಮ, ಜಯಮಂಗಲಿ ಕೃಷ್ಣಮೃಗ ವನ್ಯಧಾಮ.
ನಮ್ಮ ಭಾಗದ ಅರಣ್ಯ, ವನ್ಯಧಾಮ ಮತ್ತು ಪಕ್ಷಿಧಾಮಗಳು: ಬಂಡೀಪುರ ರಾಷ್ಟ್ರೀಯ ಉದ್ಯಾನ, ಮಲೆ ಮಹದೇಶ್ವರ ಬೆಟ್ಟ, ಪುಷ್ಪಗಿರಿ ಅರಣ್ಯಗಳು. ನಮ್ಮ ಭಾಗದ ಅತಿ ಹೆಚ್ಚು ವನ್ಯಧಾಮ ಮತ್ತು ಪಕ್ಷಿಧಾಮ ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ, ಬುಡವಿ ಪಕ್ಷಿಧಾಮ, ರಂಗನತಿಟ್ಟು ಪಕ್ಷಿಧಾಮ ಮುಂತಾದವು ಪಕ್ಷಿಧಾಮಗಳು. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ, ಬಂಡೀಪುರ ರಾಷ್ಟ್ರೀಯ ಉದ್ಯಾನ.
ಸಾಕು ಸುಮ್ಮನಿರೇ, ನಿಮ್ಮ ವಿಭಾಗದಲ್ಲೂ ಅಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲೂ ಸಾಕಷ್ಟು ಅರಣ್ಯ ಮತ್ತು ವನ್ಯಮೃಗಧಾಮಗಳಿವೆ. ಬಳ್ಳಾರಿ ಜಿಲ್ಲೆಯಲ್ಲಿ ದರೋಜಿ ಕರಡಿಧಾಮವಿದೆ. ರಾಯಚೂರು ಜಿಲ್ಲೆಯಲ್ಲಿ ಜಿಂಕೆಗಳು ಹೆಚ್ಚು ಕಂಡು ಬರುತ್ತವೆ.
ನಮ್ಮ ವಿಭಾಗ ಅರಣ್ಯ ಮತ್ತು ವನ್ಯಮೃಗಧಾಮ. ಬೆಳಗಾವಿ ಜಿಲ್ಲೆ, ಉತ್ತರ ಕನ್ನಡ, ಧಾರವಾಡ ಜಿಲ್ಲೆಗಳಲ್ಲಿ ದಟ್ಟವಾದ ಅರಣ್ಯವಿದೆ. ನಿತ್ಯಹರಿದ್ವರ್ಣ ಕಾಡುಗಳಿವೆ. ಅಂಶಿ ರಾಷ್ಟ್ರೀಯ ಉದ್ಯಾನವನ, ದಾಂಡೇಲಿ ವನ್ಯಮೃಗಧಾಮ, ಅಟ್ಟಿವೇರಿ ಪಕ್ಷಿಧಾಮ ಪ್ರಕೃತಿಯ ಸುಂದರ ತಾಣವಾಗಿವೆ.
ನಮ್ಮ ವಿಭಾಗ ಬೆಂಗಳೂರು ವಿಭಾಗ. ಬೆಂಗಳೂರು ವಿಭಾಗದಲ್ಲಿ ಸಾಕಷ್ಟು ಕೈಗಾರಿಕೆ ಕೇಂದ್ರಗಳಿವೆ. ಶಿವನಸಮುದ್ರ ಜಲವಿದ್ಯುತ್ ಯೋಜನೆ, KGF ಚಿನ್ನದ ಗಣಿ ಉದ್ಯಮ, ಕಾಗದದ ಕಾರ್ಖಾನೆ, ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆ, ಭದ್ರಾವತಿಯಲ್ಲಿ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆಗೊಂಡಿದೆ. ಬೆಂಗಳೂರು ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಉದ್ದಿಮೆಗಳಿಗೆ ಪ್ರಸಿದ್ಧಿಯಾಗಿದೆ.
ಸಾಕು ಸುಮ್ನಿರೇ ಮಾರಾಯ್ತಿ, ನಿಮ್ಮ ವಿಭಾಗದಲ್ಲಿ ಅಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲಿನೂ ಕೈಗಾರಿಕೆಗಳಿವೆ. ಔಷಧಿ ಕಾರ್ಖಾನೆಗಳು, ಕಾಫಿ ಕ್ಯೂರಿಂಗ್ ಉದ್ದಿಮೆ, ಆಹಾರ ಸಂಸ್ಕರಣಾ ಘಟಕ, ರಸಗೊಬ್ಬರ ಸಂಸ್ಕರಣಾ ಕಾರ್ಖಾನೆ, ಮಂಗಳೂರಿನ ಪೆಟ್ರೋಲಿಯಂ ಸಂಸ್ಕರಣಾ ಕಾರ್ಖಾನೆ, ಕ್ಯಾಂಪೋ ಚಾಕ್ಲೇಟ್ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ, ಸಿಮೆಂಟ್ ಉದ್ಯಮ.
ಸಾಕು ಸುಮ್ಮನಿರೇ, ನಿಮ್ಮ ವಿಭಾಗದಲ್ಲೂ ಅಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲೂ ಸಾಕಷ್ಟು ಕೈಗಾರಿಕೆಗಳಿವೆ. ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ, ಸಕ್ಕರೆ, ಸಿಮೆಂಟ್ ಕಾರ್ಖಾನೆ, ವಿದ್ಯುತ್ ಕೇಂದ್ರ. ಬಳ್ಳಾರಿ ಜಿಲ್ಲೆಯಲ್ಲಿ ಬೃಹತ್ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ, ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಬೃಹತ್ ಕಬ್ಬಿಣ ಮತ್ತು ಉಕ್ಕು ಬೃಹತ್ ಕಬ್ಬಿಣ ಕಾರ್ಖಾನೆಗಳಿವೆ. ಬೀದರ್ ಜಿಲ್ಲೆಯ ಬಿದರಿ ಕಲೆಯು ಹೆಸರುವಾಸಿಯಾಗಿದೆ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಚಿನ್ನದ ಗಣಿ ರಾಯಚೂರು ಜಿಲ್ಲೆಯ ಹಟ್ಟಿಯಲ್ಲಿದೆ.
ನಮ್ಮ ಭಾಗದ ಕೈಗಾರಿಕೆಗಳು. ಮೀನುಗಾರಿಕೆ ಉತ್ತರ ಕನ್ನಡ ಜಿಲ್ಲೆಯ ಮುಖ್ಯ ಉದ್ಯೋಗ. ಗೋಡಂಬಿ ಸಂಸ್ಕರಣಾ ಘಟಕಗಳಿವೆ. ರಾಷ್ಟ್ರೀಯ ಬೀಜ ಉತ್ಪಾದನಾ ಕೇಂದ್ರಗಳಿವೆ. ಇಳಕಲ್ನಲ್ಲಿ ಅನೇಕ ಗ್ರಾನೈಟ್ ಕಲ್ಲು ಸಂಸ್ಕರಣಾ ಘಟಕಗಳಿವೆ.
ನಮ್ಮ ವಿಭಾಗದ ಗಣ್ಯ ವ್ಯಕ್ತಿಗಳು: Kuvempu, U R. Ananthamurthy, B. Lankesh, D V. Gundappa, Siddalingaiah, Doctor Rajkumar, Vishnuvardhan, Shankara Nag, Subbaiah Naidu, Gubbi Veeranna ಇವರೆಲ್ಲ ನಮ್ಮ ವಿಭಾಗದ ಹೆಮ್ಮೆಯ ವ್ಯಕ್ತಿಗಳು.
ನಮ್ಮ
ಹೆಮ್ಮೆಯ ವ್ಯಕ್ತಿಗಳು R K. Narayana, B M. Shri, Kateel Chowdaiah, K S. Narasimhaswamy, Raja Ramanna, K K. Hebbar, Devanur Mahadeva, field master K M. Aryappa, Devaraj Arasu ಇವರೆಲ್ಲ ನಮ್ಮ ಭಾಗದ ಹೆಮ್ಮೆಯ ವ್ಯಕ್ತಿಗಳು.
ನಮ್ಮ ಭಾಗದ ಶ್ರೇಷ್ಠ ವ್ಯಕ್ತಿಗಳು ಪಂಪ, ಪೊನ್ನ ಮತ್ತು ರನ್ನ, ಕೇಶಿರಾಜ, ವಿಶ್ವಗುರು ಬಸವಣ್ಣ, ಪುರಂದರದಾಸರು, ಸಿದ್ದಯ್ಯ ಪುರಾಣಿಕ, ಜಯದೇವಿ ತಾಯಿ ನಿಗಡೆ ಇವರೆಲ್ಲ ನಮ್ಮ ಭಾಗಕ್ಕೆ ಸೇರಿದವರು.
ನಮ್ಮ ವಿಭಾಗದ ಗಣ್ಯ ವ್ಯಕ್ತಿಗಳು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಕುಮಾರವ್ಯಾಸ, ಕನಕದಾಸರು, ಚಂದ್ರಶೇಖರ್ ಕಂಬಾರ, Da Ra Bendre, Dinakara Desai ಇವರೆಲ್ಲ ನಮ್ಮ ವಿಭಾಗದ ಗಣ್ಯ ವ್ಯಕ್ತಿಗಳು.